ವೃಷಭ ರಾಶಿ ಮಾಸಿಕ ಭವಿಷ್ಯ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ವೃಷಭ ರಾಶಿಯವರಿಗೆ ವ್ಯಾಪಾರದಲ್ಲಿ ಅಪೇಕ್ಷಿತ ಯಶಸ್ಸು ಸಿಗುತ್ತದೆ, ಉದ್ಯೋಗದಲ್ಲಿ ಪ್ರಗತಿ ಇರುತ್ತದೆ, ಪ್ರೇಮ ಸಂಬಂಧಗಳಲ್ಲಿ ಬಿಸಿಲು ಮತ್ತು ನೆರಳು ಇರುತ್ತದೆ. ವೃಷಭ ರಾಶಿಫಲ. ವೃಷಭ ರಾಶಿಯವರಿಗೆ ಗುರುವಿನ ಸಂಚಾರವು ಲಗ್ನದಲ್ಲಿದೆ, ಶನಿಯು ಹತ್ತನೇ ಮನೆಯಲ್ಲಿದೆ, ರಾಹು ಸಂಕ್ರಮಣವು ಹನ್ನೊಂದನೇ ಮನೆಯಲ್ಲಿದೆ ಮತ್ತು ಕೇತು ಸಂಕ್ರಮಣವು ಐದನೇ ಮನೆಯಲ್ಲಿದೆ ಮತ್ತು ರಾಶಿಯ ಅಧಿಪತಿ ಶುಕ್ರನು ಐದನೇ ಮನೆಯ ಮೇಲೆ ಸಾಗಿ ದುರ್ಬಲನಾಗಿರುತ್ತಾನೆ. ಇದು ಸಮಯ ವೃಷಭ ರಾಶಿಯವರು ಯಾವುದೇ ಅನಿರೀಕ್ಷಿತ ಲಾಭಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ತಪ್ಪಿಸಬೇಕು. ಸ್ಥಳೀಯರು ಲಾಟರಿ, ಷೇರು, ಕ್ರಿಪ್ಟೋಕರೆನ್ಸಿಯಿಂದ ಪ್ರಚೋದಿಸಬಹುದು. ಸ್ಥಳೀಯರು ಸ್ವಂತ ಮಕ್ಕಳು ಅಥವಾ ಪ್ರೀತಿಪಾತ್ರರಿಗೆ ಬಲವಾಗಿ ಲಗತ್ತಿಸಬೇಕು. ಆದರೆ ಅವರ ನಡವಳಿಕೆಯಿಂದ ಅತೃಪ್ತಿ ಇರುತ್ತದೆ. ರಾಹು ಪ್ರಭಾವದಿಂದಾಗಿ ವೃಷಭ ರಾಶಿಯವರು ಕಲಿಕೆಯಿಂದ ದೂರವಾಗುತ್ತಾರೆ ಮತ್ತು ಇಂಟರ್ನೆಟ್ ಮತ್ತು ಇತರ ವಿಷಯಗಳ ಕಡೆಗೆ ಹೆಚ್ಚಿನದನ್ನು ಮಾಡುತ್ತಾರೆ. ಆದರೆ ಗುರುವು ಎಲ್ಲಾ ವಿಷಯಗಳನ್ನು ಸಮತೋಲನಗೊಳಿಸುತ್ತದೆ. ಜ್ಯೋತಿಷ್ ಕಲಿಯುವವರಿಗೆ ಸಮಯವು ಹೆಚ್ಚು ಅನುಕೂಲಕರವಾಗಿದೆ. ಸೆಪ್ಟೆಂಬರ್ ಮಧ್ಯದಲ್ಲಿ ಸ್ಥಳೀಯರು ಯಾವುದೇ ರೋಗ ಅಥವಾ ವಿವಾದಗಳಿಂದ ಪರಿಹಾರವನ್ನು ಪಡೆಯುತ್ತಾರೆ. ಪರಿಹಾರ ಪಡೆಯಲು ಓಂ ನಮಃ ನಾರಾಯಣಾಯ ಪಠಿಸಿ.